ಹಲೋ, ಮಂಜುನಾಥ್ ಅಣ್ಣ ಅವರಾ?
ಹಾ, ಹೌದು.
ನಾನು ಯೋಗೇಶ್ ಅಂತ ಅಣ್ಣ, Janasnehi Ashrama.
ಹೇಳಿ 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 ಗೆಳೆಯರೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಹಾ
ಅದೇ ಸುರೇಶ್ ಅಣ್ಣವ್ರನ್ನ ಕರ್ಕೊಂಬಂದಿದ್ರಲ್ಲ, ಅವ್ರಿಗೆ ಆಸ್ಪತ್ರೆಗೆಲ್ಲ ಅಡ್ಮಿಟ್ ಮಾಡಿದ್ವಿ.
ಹಾ ಹಾ
20 ದಿನ ಟ್ರೀಟ್ಮೆಂಟ್ ತಗೊಂಡ್ರು ಹಾಸ್ಪಿಟ್ಲಲ್ಲಿ. 20 ಅಣ್ಣ, ಒಂದು 60,000 ಖರ್ಚಾಗಿದೆ ಇವಾಗ ಟ್ರೀಟ್ಮೆಂಟ್ಗೆ.
ಓಕೆ. ಹಾ ಓಕೆ.
ಆಯ್ತಾ, ಎಲ್ಲ ಮಾಡಿಸಿ ಮೊನ್ನೆ ಡಿಸ್ಚಾರ್ಜ್ ಆಯ್ತು.
ಹಾ
ಡಿಸ್ಚಾರ್ಜ್ ಮಾಡಿಸ್ಕೊಂಡ್ಬಂದು ಈಗ ಬೆಳಿಗ್ಗೆ ಮತ್ತೆ ಚೆಕಪ್ ಇತ್ತು.
ಹಾ
ಚೆಕಪ್ಗೆ ಅಂತ ಕರ್ಕೊಂಡು ಹೋದ್ರೆ ಮನುಷ್ಯ ಹಾಸ್ಪಿಟ್ಲಿಂದ ಎಸ್ಕೇಪ್ ಆಗ್ಬಿಟ್ಟವನಲ್ಲ.
ಹೌದಾ?
ಹ್ಮ್
ಅಯ್ಯೋ,
ಹ್ಮ್. ಏನ್ ಮಾಡೋಣ, ಮನುಷ್ಯರಿಗೆ ಸಹಾಯ ಮಾಡ್ಬೇಕಾ?
ಥೋ,
ಹ್ಮ್.
ಏನ್ರಿ ಅವನಿಗೆ ಬಂದಿರೋದು? ಮೊನ್ನೆ ಎಲ್ಲ ಊಟಕ್ಕೆ ತಿಂಡಿಗೆ ಮಲ್ಗಕ್ಕೆ ಯಾವುದು ನನಗೆ ಕೊರತೆ ಇಲ್ಲ ಮಂಜು, ಚೆನ್ನಾಗಿದ್ದೀನಿ ಅಂದ.
ಅಲ್ಲ, ಮನುಷ್ಯ
ಹಾಸ್ಪಿಟ್ಲಿಂದನೇ ನನಗೆ ಫೋನ್ ಮಾಡಿದ್ದ.
ಮತ್ತೆ ಇನ್ನೇನ್ ಮಾಡ್ಬೇಕು ಈಗ?
ಹಾ
60,000 70,000 ಖರ್ಚಾಯ್ತು.
ಹಾ
ಆಗ್ಲಿ, ಅದೆಲ್ಲ ನಮ್ಗೇನು ದೇವ್ರು ಕೊಟ್ಟಿದ್ದೆಲ್ಲ ನಾವ್ ಒಂದ್ ಕಡೆ ಖರ್ಚು ಮಾಡ್ತೀವಿ.
ಹಾ
ಹೊಟ್ಟೆ ಎಲ್ಲ ಊದ್ಕೊಂಡು ಕಷ್ಟ ಪಡ್ತಿದ್ರು.
ಹಾ
ಒಂದ್ ವಾರ 15 ದಿವಸ 20 ದಿವಸ ಗಟ್ಲೆ ಹಾಸ್ಪಿಟ್ಲ್ ಅಲ್ಲಿ ನಮ್ ಜನನ್ ಗೊತ್ತಲ್ಲ, ಒಬ್ರನ್ನ ಬಿಟ್ಟು.
ಹೌದು.
ನಾನ್ ನೋಡ್ಕೊಂಡ್ರೆ ಇವತ್ತು ಹಾಸ್ಪಿಟ್ಲ್ ಮತ್ತೆ ಚೆಕಪ್ ಇತ್ತು.
ಹಾ
ಒಂದ್ 3 ಜನ ಹೋಗಿದ್ರು. ಅದ್ರಲ್ಲಿ ಇವ್ರನ್ನ ತೋರ್ಸ್ಬಿಟ್ಟು ಎಲ್ಲೋ ಈ ತರ ಕೂರ್ಸ್ಬಿಟ್ಟು ಹೋಗೋರೆ, ಅಲ್ಲಿಂದ ಓಡೋಗೋನೆ.
ಹಾ
CCTV footages ಎಲ್ಲ ತೆಗ್ಸಿದೀನಿ.
ಹಾ
ನಿಜವಾಗ್ಲು ಮನುಷ್ಯನ್ಗೆ ಸಹಾಯ ಮಾಡಬಾರ್ದು ಅನ್ಸುತ್ತೆ ಇವೆಲ್ಲ ನೋಡಿದ್ರೆ ನನ್ಗೆ.
ಥೋ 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 ಥೋ. ಒಂದೇ ಒಂದ್ ಸೆಕೆಂಡ್ ಇರಿ, ಅವ್ನ್ ಎಲ್ಲಿಗೆ ಬಂದಿರಬಹುದು ಅನ್ನೋ ಒಂದು ಯೋಚನೆ ಮಾಡ್ಬೋದು, ವಿಚಾರಿಸ್ತೀನಿ.
ಹ್ಮ್. ಹಾ ಅಣ್ಣ, ಬಂದ್ರೆ ಅಕಸ್ಮಾತ್ ತಿಳಿಸಿ, ಯಾಕಂದ್ರೆ ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಅಲ್ಲೇ ಇರ್ಲಿ, ಬೇಜಾರಿಲ್ಲ.
ಹಾ
ಆದ್ರೆ ಒಂದು ಮನುಷ್ಯನ್ಗೊಂದು ಕೃತಜ್ಞತೆ ಇರ್ಬೇಕು. ಹೇಳ್ಬಿಟ್ಟು ಹೋಗ್ಬಿಟ್ರುನು.
ಇರ್ಬೇಕು ಸರ್, ಇರ್ಬೇಕು ಸರ್. ಯಾರು ಅಲ್ದೆ ಅವ್ರ ಮನೆಗಳವರೇ ಅವನ್ನ ಕೈ ಬಿಟ್ಟಾಗ ನೀವು ಅವನ್ನ ಕರ್ಕೊಂಡು ಹೇಳಿದ್ರೆ ನೀವು ಜಾಗ ಇಲ್ಲ, ಆದ್ರೆ ನನ್ನ ತಮ್ಮ ಇದೇ ಆಗಿ ಸತ್ತಿದ್ದು TB ಬಂದು, ಅದಕ್ಕೋಸ್ಕರ ಅವ್ರಿಗೆ ಜಾಗ ಕೊಡ್ತಾ ಇದ್ದೀನಿ ಅಂತ.
ಹ್ಮ್. ನೀವ್ ಹಾಸ್ಪಿಟ್ಲ್ ಅಲ್ಲಿ ಇದ್ದಾಗ ಫೋನ್ ಮಾಡಿದ್ರ ನಿಮ್ಗೆ?
ವಿಕ್ಟೋರಿಯಾಗ್ ಬಂದಿದ್ದೀನಿ ಅಂದ್ಬಿಟ್ಟು ಒಂದ್ಸಲ ಫೋನ್ ಮಾಡ್ದ, ನೀರ್ ತೆಗಿಸ್ತಾವ್ರೆ, ಇವಾಗ ಒಂದ್ ಸ್ವಲ್ಪ 2 ತುತ್ತು ತಿನ್ನೋ ಜಾಗದಲ್ಲಿ 4 ತುತ್ತು ತಿಂತಾ ಇದ್ದೀನಿ ಅಂದ.
ಹಾ ಹಾ
ದೇವ್ರು ನಿನ್ಗೆ ಒಳ್ಳೆ ಜಾಗದಲ್ಲಿ ಬಿಟ್ಟವನೇ ಕಣೋ ಅಂದೆ.
ಹಾ
ಹೌದು, ನಿಜವಾಗ್ಲೂ ಚೆನ್ನಾಗಿ ನೋಡ್ಕೊಳ್ತಾವ್ರೆ, ನನ್ಗೆ ಯಾವ್ದೂ ತೊಂದ್ರೆ ಇಲ್ಲ, ಚೆನ್ನಾಗಿದ್ದೀನಿ ಅಂದ.
ಹಾ ಹಾ ಹಾ
ಬಟ್ಟೆ ತಂದು ಕೊಡು ಅಂದ. ಒಂದೆರಡು ಶಾರ್ಟ್ಸು, 2 ಟೀ ಶರ್ಟು, ಇದು ಏನೋ ಟವಲು ಈ ತರ ಬೇಕು, ತಂದು ಕೊಡು ಅಂದ.
ಹಾ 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 ಹ್ಮ್.
ನೀನ್ ಡಿಸ್ಚಾರ್ಜ್ ಆಗು, ನಾನು ಆಮೇಲೆ ತಂದು ಕೊಡ್ತೀನಿ ಅಂದೆ. ನೀನ್ ಡಿಸ್ಚಾರ್ಜ್ ಆಗ ಅಲ್ಲಿ ಹೋಗ್ತೀಯಲ್ಲ ಅವಾಗ ತಂದು ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ.
ಹ್ಮ್. ನಮ್ಗೆ ಬೇಜಾರಾಗೋಗುತ್ತಣ್ಣ ನಿಜವಾಗ್ಲು ಮಾಡಿ.
ದೇವರಣಿಗೆ ಇವತ್ತು ಈಗ ಕೂಡ ಒಂದು ಹಾಫ್ ಅನ್ ಅವರ್ ಮುಂಚೆ ಒಬ್ಬರ ಹತ್ರ ಮಾತಾಡಿದೆ, ಹೋಗಿ ಸುರೇಶ್ ನೋಡ್ಕೊಂಡ್ ಬರ್ಬೇಕು, ಅಲ್ಲಿ ಏನಾದ್ರು ಒಂದ್ ಸ್ವಲ್ಪ ಕೊಟ್ಟು ಬರ್ಬೇಕು ನಾವು ಅಂತ.
ಹ್ಮ್. ಹಾ ಹಾ ಹಾ
ನೀವು ನಂಬುದ್ರೆ ಬಿಟ್ರೆ ಬಿಡಿ ಪಾಪ, ಹೆಣ್ಣು ಮಗಳ ಹತ್ರ ಮಾತಾಡ್ದೆ, ಹೋಗಿ ನೋಡ್ಕೊಂಡ್ ಬರ್ಬೇಕಮ್ಮ,
ಹ್ಮ್ ಹ್ಮ್.
ಹೋಗಿ ಅಲ್ಲಿ ನಾವು ಸಣ್ಣದಾಗ ಒಂದ್ ಸೇವೆ ಮಾಡ್ಕೊಂಡ್ ಬರ್ಬೇಕು ಅಂತ.
ಈಗ ಒಂದ್ ಹಾಫ್ ಅನ್ ಅವರ್ ಮುಂಚೆ ಚೆಕಪ್ ಇರುತ್ತೆ, ಮತ್ತೆ ಒಂದೊಂದ್ಸತಿ ಚೆಕಪ್ ಮಾಡ್ಸೋಣ, ಮತ್ತೆ ಏನಾನ ಪ್ರಾಬ್ಲಮ್ ಆಗಿದ್ರೆ ಚೆಕ್ ಮಾಡಿಸ್ಬಿಡೋಣ ಅನ್ಬಿಟ್ಟು ಈಗ ನಡ್ಕೊಂಡು ಓಡಾಡ್ತವ್ರಣ್ಣ.
ಹಾ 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 ಹಾ
ಒಳ್ಳೆ ಊಟ ಮಾಡ್ತಾರೆ, ಚೆನ್ನಾಗ್ ಓಡಾಡ್ಕೊಂಡಿದ್ರು. ಕೇಳಿದ್ರೆ ಮೊನ್ನೆ ಚೆನ್ನಾಗಿದ್ದೀನಣ್ಣ ಅಂದ್ರು. ಆಯ್ತು, ಇನ್ನೊಂದ್ಸತಿ ಯಾವ್ದಕ್ಕೂ ಒಂದ್ಸತಿ ಚೆಕ್ ಮಾಡಿಸ್ಬಿಡಪ್ಪ, ಕ್ಲೀನ್ ಆಗಿದೆ ಏನೇನೋ ತೋರ್ಸ್ಬೇಕಾ ಅಂತ ಹೇಳ್ಬಿಟ್ಟು ಕಳ್ಸಿದೀನಿ ಹಾಸ್ಪಿಟ್ಲ್ಗೆ.
ಹಾ ಹಾ ಹಾ
ಹಾಸ್ಪಿಟ್ಲಿಂದಾನೇ ಎಸ್ಕೇಪ್ ಆಗಿ ನಮ್ಮ ಹುಡುಗರು ಇನ್ನೂ ಹುಡುಕ್ತಾವ್ರೆ.
ಹಾ
ಇದು ಯಾವ ಹಣೆ ಬರ ಹೇಳ್ರಿ ನಮ್ಗೆ.
ಹಾ.
ಅಲ್ಲ, ಏನಾದ್ರು ಆಗ ಸತ್ಗಿತ್ತೋದ್ರೆ ಅದು ಒಂದು ಇದಲ್ವಾ?
ತಲೆನೋವಲ್ಲಣ್ಣ, ಈಗ ನೀವು ಎಷ್ಟು ನಂಬಿಕೆ ಮೇಲೆ ತಂದ್ಬಿಟ್ಟಿರ್ತೀರಿ ಹೇಳಿ.
ಹಾ, ನಿಜ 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 ನಿಜ.
ಹಾ, ನೀವ್ ಎಷ್ಟು ನಂಬಿಕೆ ಮೇಲೆ ಇಟ್ಟಿರ್ತೀರಾ, ನಾವು ಅದ್ ನಂಬಿಕೆ ಉಳಿಸ್ಕೋಬೇಕಂತಾನೆ ಕೆಲ್ಸ ಮಾಡೋದು.
ಹಾ,
ಇಷ್ಟೆಲ್ಲಾ ಖರ್ಚು ಮಾಡಿ ನೋಡ್ಕೊಂಡ್ರುವೆ ಮನುಷ್ಯ ಇರಲ್ಲ, ನಾನು ಇನ್ ಯಾರಿಗ್ ಸಹಾಯ ಮಾಡ್ಬೇಕಣ್ಣ? ಒಂಥರ ನೀರಲ್ಲಿ ಹೋಮ ಮಾಡ್ದಂಗೆ.
ಮನುಷ್ಯ ಅಲ್ಲ ಬಿಡ್ರಿ, ನಿಯತ್ತಿಲ್ದೇ ಇರೋ ನಾಯಿಗಳು ಅಂದ್ರೆ ಇವ್ರೇನೆ. ಅವನಿಗೆ ಯಾರೂ ಇಲ್ಲ ರೀ.
ನೀರಲ್ಲಿ ಹೋಮ.
ನೀವು ತಂದೆ ತಾಯಿ ತರ ಹೆಂಗೋ ತಿನ್ಕೊಂಡು ಉಂದ್ಕೊಂಡು ಬದುಕಿರೋ ತನಕನೂ ಚೆನ್ನಾಗಿರ್ಲಿ ಅಂತ ನಾವ್ ಅಂದ್ಕೊಂಡ್ರೆ ಎಂತ ಕೆಲಸ ಮಾಡಿದ್ರಿ?
ಬಹಳ ಬೇಜಾರಾಯ್ತಣ್ಣ ಅದಕ್ಕೆ ನಿಮ್ಗೆ.
ಇಲ್ಲ, ಅವ್ನ್ ಎಲ್ಲಿಗ್ ಬಂದಿರ್ಬೋದು ಅಂತ ಒಂದ್ ಸ್ವಲ್ಪ ತಲಾಶ್ ಮಾಡ್ತೀನಿ, ಮಾಡ್ಬಿಟ್ಟು ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ.
ಆಯ್ತು, ಅಕಸ್ಮಾತ್ ಬಂದ್ರೆ ನನಗೆ ದಯವಿಟ್ಟು ಮಾಹಿತಿ ಕೊಡ್ರಣ, ಬೇಕಾದ್ರೆ ಅಲ್ಲೇ ಇರ್ಲಿ, ನಂಗೇನು ಬೇಜಾರಿಲ್ಲ.
ಹಾ,
ನನ್ಗೊಂದು ಇನ್ಫಾರ್ಮ್ ಒಂದ್ ಲೆಟರ್ ಬರ್ಕೊಂಡ್ ಬೇಕಾದ್ರೆ ವಾಪಸ್ ಕಳ್ಸ್ಬಿಡ್ತೀನಿ.
ಖಂಡಿತ ಮಾಹಿತಿ ಕೊಡ್ತೀನಿ ನಿಮ್ಗೆ.
ಕಷ್ಟದಲ್ಲಿರೋ ತುಂಬಾ ಜನ ಅವ್ರೆ, ಅಂತವ್ರಿಗೆ ಮಾಡೋಣ.
ಖಂಡಿತ ಖಂಡಿತ ಸರ್.
Thanks ಅಣ್ಣ, ಒಂದ್ ಮಾಹಿತಿ ತಿಳಿಸ್ಬೇಕಾಯ್ತು, ಅದಕ್ಕೆ ಫೋನ್ ಮಾಡಿದೆ.
ಹಾ, ಓಕೆ. ಇಲ್ಲ, ಒಳ್ಳೇದಾಯ್ತು ಒಳ್ಳೇದಾಯ್ತು.
ಹಾ, thanks ಅಣ್ಣ. ಹಾ, ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ.
ಹಾ ಹಾ ಹಾ, ಬಾಯ್.
ಹಲೋ, ಮಂಜುನಾಥ್ ಅಣ್ಣ ಅವರಾ?
ಹಾ, ಹೌದು.
ನಾನು ಯೋಗೇಶ್ ಅಂತ ಅಣ್ಣ, Janasnehi Ashrama.
ಹೇಳಿ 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 ಗೆಳೀರೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಹಾ
ಅದೇ ಸುರೇಶ್ ಅಣ್ಣವ್ರನ್ನ ಕರ್ಕೊಂಬಂದಿದ್ರಲ್ಲ, ಅವ್ರಿಗೆ ಆಸ್ಪತ್ರೆಗೆಲ್ಲ ಅಡ್ಮಿಟ್ ಮಾಡಿದ್ವಿ.
ಹಾ ಹಾ,
20 ದಿನ ಟ್ರೀಟ್ಮೆಂಟ್ ತಗೊಂಡ್ರು ಹಾಸ್ಪಿಟ್ಲಲ್ಲಿ. 20 ಅಣ್ಣ, ಒಂದ್ 60,000 ಖರ್ಚಾಗಿದೆ ಇವಾಗ ಟ್ರೀಟ್ಮೆಂಟ್ಗೆ.
ಓಕೆ. ಹಾ, ಓಕೆ.
ಆಯ್ತಾ, ಎಲ್ಲ ಮಾಡಿಸಿ ಮೊನ್ನೆ ಡಿಸ್ಚಾರ್ಜ್ ಆಯ್ತು.
ಹಾ
ಡಿಸ್ಚಾರ್ಜ್ ಮಾಡಿಸ್ಕೊಂಡ್ಬಂದು ಈಗ ಬೆಳಿಗ್ಗೆ ಮತ್ತೆ ಚೆಕಪ್ ಇತ್ತು.
ಹಾ,
ಚೆಕಪ್ಗೆ ಅಂತ ಕರ್ಕೊಂಡು ಹೋದ್ರೆ ಮನುಷ್ಯ ಹಾಸ್ಪಿಟ್ಲಿಂದ ಎಸ್ಕೇಪ್ ಆಗ್ಬಿಟ್ಟವನಲ್ಲ.
ಹೌದಾ?
ಹ್ಮ್.
ಅಯ್ಯೋ,
ಏನ್ ಮಾಡೋಣ, ಮನುಷ್ಯರಿಗೆ ಸಹಾಯ ಮಾಡ್ಬೇಕಾ?
ಥೋ,
ಹ್ಮ್.
ಏನ್ರಿ ಅವನಿಗೆ ಬಂದಿರೋದು? ಮೊನ್ನೆ ಎಲ್ಲ ಊಟಕ್ಕೆ ತಿಂಡಿಗೆ ಮಲ್ಗಕ್ಕೆ ಯಾವುದು ನನಗೆ ಕೊರತೆ ಇಲ್ಲ ಮಂಜು, ಚೆನ್ನಾಗಿದ್ದೀನಿ ಅಂದ ಹಾಸ್ಪಿಟ್ಲಿಂದನೇ ನನಗೆ ಫೋನ್ ಮಾಡಿದ್ದ.
ಅಲ್ಲ ಮನುಷ್ಯ ಮತ್ತೆ ಇನ್ನೇನ್ ಮಾಡ್ಬೇಕು ಈಗ?
ಹಾ
60,000 70,000 ಖರ್ಚಾಯ್ತು.
ಹಾ
ಆಗ್ಲಿ, ಅದೆಲ್ಲ ನಮ್ಗೇನು ದೇವ್ರು ಕೊಟ್ಟಿದ್ದೆಲ್ಲ ನಾವ್ ಒಂದ್ ಕಡೆ ಖರ್ಚು ಮಾಡ್ತೀವಿ. ಹೊಟ್ಟೆ ಎಲ್ಲ ಊದ್ಕೊಂಡು ಕಷ್ಟ ಪಡ್ತಿದ್ರು.
ಹಾ ಹಾ,
ಒಂದ್ ವಾರ 15 ದಿವಸ 20 ದಿವಸ ಗಟ್ಲೆ ಹಾಸ್ಪಿಟ್ಲ್ ಅಲ್ಲಿ ನಮ್ ಜನನ್ ಗೊತ್ತಲ್ಲ, ಒಬ್ರನ್ನ ಬಿಟ್ಟು.
ಹೌದು.
ನಾನ್ ನೋಡ್ಕೊಂಡ್ರೆ ಇವತ್ತು ಹಾಸ್ಪಿಟ್ಲ್ ಮತ್ತೆ ಚೆಕಪ್ ಇತ್ತು.
ಹಾ
ಒಂದ್ 3 ಜನ ಹೋಗಿದ್ರು. ಅದ್ರಲ್ಲಿ ಇವ್ರನ್ನ ತೋರ್ಸ್ಬಿಟ್ಟು ಇವ್ ಎಲ್ಲೋ ಹೋಯ್ತಾರೆ ಕೂರ್ಸ್ಬಿಟ್ಟು ಹೋಗೋರೆ, ಅಲ್ಲಿಂದ ಓಡೋಗೋನೆ.
ಹಾ
CCTV footages ಎಲ್ಲ ತೆಗ್ಸಿದೀನಿ.
ಹಾ,
ನಿಜವಾಗ್ಲು ಮನುಷ್ಯನ್ಗೆ ಸಹಾಯ ಮಾಡಬಾರ್ದು ಅನ್ಸುತ್ತೆ ಇವೆಲ್ಲ ನೋಡಿದ್ರೆ ನನಗೆ.
ಥೋ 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 ಥೋ. ಒಂದೇ ಒಂದ್ ಸೆಕೆಂಡ್ ಇರಿ, ಅವ್ನ್ ಎಲ್ಲಿಗೆ ಬಂದಿರಬಹುದು ಅನ್ನೋ ಒಂದು ಯೋಚನೆ ಮಾಡ್ಬೋದು, ವಿಚಾರಿಸ್ತೀನಿ.
ಹ್ಮ್. ಹಾ ಅಣ್ಣ, ಬಂದ್ರೆ ಅಕಸ್ಮಾತ್ ತಿಳಿಸಿ, ಯಾಕಂದ್ರೆ ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಅಲ್ಲೇ ಇರ್ಲಿ, ಬೇಜಾರಿಲ್ಲ.
ಹಾ,
ಆದ್ರೆ ಒಂದು ಮನುಷ್ಯನ್ಗೊಂದು ಕೃತಜ್ಞತೆ ಇರ್ಬೇಕು, ಹೇಳ್ಬಿಟ್ಟು ಹೋಗ್ಬಿಟ್ರುನು.
ಇರ್ಬೇಕು ಸರ್, ಇರ್ಬೇಕು ಸರ್. ಯಾರು ಅಲ್ದೆ ಅವ್ರ ಮನೆಗಳವರೇ ಅವನ್ನ ಕೈ ಬಿಟ್ಟಾಗ ನೀವು ಅವನ್ನ ಕರ್ಕೊಂಡು ಹೇಳಿದ್ರೆ ನೀವು ಜಾಗ ಇಲ್ಲ, ಆದ್ರೆ ನನ್ನ ತಮ್ಮ ಇದೇ ಆಗಿ ಸತ್ತಿದ್ದು TB ಬಂದು, ಅದಕ್ಕೋಸ್ಕರ ಅವ್ರಿಗೆ ಜಾಗ ಕೊಡ್ತಾ ಇದ್ದೀನಿ ಅಂತ.
ಹ್ಮ್.
ನೀವು ಹಾಸ್ಪಿಟ್ಲಲ್ಲಿ ಇದ್ದಾಗ ಫೋನ್ ಮಾಡಿದ್ರಾ ನಿಮ್ಗೆ?
ವಿಕ್ಟೋರಿಯಾಗೆ ಬಂದಿದ್ದೀನಿ ಅಂದ್ಬಿಟ್ಟು ಒಂದ್ಸಲ ಫೋನ್ ಮಾಡ್ದ, ನೀರ್ ತೆಗಿಸ್ತಾವ್ರೆ, ಇವಾಗ ಒಂದ್ ಸ್ವಲ್ಪ 2 ತುತ್ತು ತಿನ್ನೋ ಜಾಗದಲ್ಲಿ 4 ತುತ್ತು ತಿಂತಾ ಇದ್ದೀನಿ ಅಂದ.
ಹಾ ಹಾ
ದೇವ್ರು ನಿನ್ಗೆ ಒಳ್ಳೆ ಜಾಗದಲ್ಲಿ ಬಿಟ್ಟವನೆ ಕಣೋ ಅಂದೆ.
ಹಾ
ಹೌದು, ನಿಜವಾಗ್ಲೂ ಚೆನ್ನಾಗಿ ನೋಡ್ಕೊಳ್ತಾವ್ರೆ, ನನ್ಗೆ ಯಾವ್ದೂ ತೊಂದ್ರೆ ಇಲ್ಲ, ಚೆನ್ನಾಗಿದ್ದೀನಿ ಅಂದ.
ಹಾ ಹಾ ಹಾ
ಬಟ್ಟೆ ತಂದು ಕೊಡು ಅಂದ. ಒಂದೆರಡು ಶಾರ್ಟ್ಸು, 2 ಟೀ ಶರ್ಟು, ಇದು ಏನೋ ಟವಲು ಈ ತರ ಬೇಕು, ತಂದು ಕೊಡು ಅಂದ.
ಹಾ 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 ಹ್ಮ್
ನೀನ್ ಡಿಸ್ಚಾರ್ಜ್ ಆಗು, ನಾನು ಆಮೇಲೆ ತಂದು ಕೊಡ್ತೀನಿ ಅಂದೆ. ನೀನ್ ಡಿಸ್ಚಾರ್ಜ್ ಆಗ ಅಲ್ಲಿ ಹೋಗ್ತೀಯಲ್ಲ ಅವಾಗ ತಂದು ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ.
ಹ್ಮ್. ನಮ್ಗೆ ಬೇಜಾರಾಗೋಗುತ್ತಣ್ಣ ನಿಜವಾಗ್ಲು ಮಾಡಿ.
ದೇವರಣಿಗೆ ಇವತ್ತು ಈಗ ಕೂಡ ಒಂದು ಹಾಫ್ ಅನ್ ಅವರ್ ಮುಂಚೆ ಒಬ್ಬರ ಹತ್ರ ಮಾತಾಡಿದೆ, ಹೋಗಿ ಸುರೇಶ್ ನೋಡ್ಕೊಂಡ್ ಬರ್ಬೇಕು, ಅಲ್ಲಿ ಏನಾದ್ರು ಒಂದ್ ಸ್ವಲ್ಪ ಕೊಟ್ಟು ಬರ್ಬೇಕು ನಾವು ಅಂತ.
ಹ್ಮ್. ಹಾ ಹಾ ಹಾ
ನೀವು ನಂಬುದ್ರೆ ನಂಬಿ ಬಿಟ್ರೆ ಬಿಡಿ ಪಾಪ. ಹೆಣ್ಣು ಮಗಳ ಹತ್ರ ಮಾತಾಡ್ದೆ, ಹೋಗಿ ನೋಡ್ಕೊಂಡ್ ಬರ್ಬೇಕಮ್ಮ,
ಹ್ಮ್ ಹ್ಮ್.
ಹೋಗಿ ಅಲ್ಲಿ ನಾವು ಸಣ್ಣದಾಗ ಒಂದ್ ಸೇವೆ ಮಾಡ್ಕೊಂಡ್ ಬರ್ಬೇಕು ಅಂತ.
ಈಗ ಒಂದ್ ಹಾಫ್ ಅನ್ ಅವರ್ ಮುಂಚೆ ಚೆಕಪ್ ಇರುತ್ತೆ, ಮತ್ತೆ ಒಂದೊಂದ್ಸತಿ ಚೆಕಪ್ ಮಾಡ್ಸೋಣ, ಮತ್ತೆ ಏನಾನ ಪ್ರಾಬ್ಲಮ್ ಆಗಿದ್ರೆ ಚೆಕ್ ಮಾಡಿಸ್ಬಿಡೋಣ ಅನ್ಬಿಟ್ಟು ಈಗ ನಡ್ಕೊಂಡು ಓಡಾಡ್ತವ್ರಣ್ಣ.
ಹಾ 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 ಹಾ
ಒಳ್ಳೆ ಊಟ ಮಾಡ್ತಾರೆ, ಚೆನ್ನಾಗ್ ಓಡಾಡ್ಕೊಂಡಿದ್ರು. ಕೇಳಿದ್ರು ಮೊನ್ನೆ ಚೆನ್ನಾಗಿದ್ದೀನಣ್ಣ ಅಂದ್ರು. ಆಯ್ತು, ಇನ್ನೊಂದ್ಸತಿ ಯಾವ್ದಕ್ಕೂ ಒಂದ್ಸತಿ ಚೆಕ್ ಮಾಡಿಸ್ಬಿಡಪ್ಪ, ಕ್ಲೀನ್ ಆಗಿದೆ ಏನೇನೋ ತೋರ್ಸ್ಬೇಕಾ ಅಂತ ಹೇಳ್ಬಿಟ್ಟು ಕಳ್ಸಿದೀನಿ ಹಾಸ್ಪಿಟ್ಲ್ಗೆ.
ಹಾ ಹಾ ಹಾ
ಹಾಸ್ಪಿಟ್ಲಿಂದಾನೇ ಎಸ್ಕೇಪ್ ಆಗಿ ನಮ್ಮ ಹುಡುಗರು ಇನ್ನೂ ಹುಡುಕ್ತಾವ್ರೆ.
ಹಾ.
ಇದು ಯಾವ ಹಣೆ ಬರ ಹೇಳ್ರಿ ನಮ್ಗೆ.
ಥೋ, ಅಲ್ಲ ಏನಾದ್ರು ಆಗ ಸತ್ಗಿತ್ತೋದ್ರೆ ಅದು ಒಂದು ಇದಲ್ವಾ?
ಆ ತಲೆನೋವಲ್ಲಣ್ಣ, ಈಗ ನೀವು ಎಷ್ಟು ನಂಬಿಕೆ ಮೇಲೆ ತಂದ್ಬಿಟ್ಟಿರ್ತೀರಿ ಹೇಳಿ.
ಹಾ, ನಿಜ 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 ನಿಜ.
ಹಾ, ನೀವ್ ಎಷ್ಟ್ ನಂಬಿಕೆ ಮೇಲೆ ಇಟ್ಟಿರ್ತೀರಾ, ನಾವು ಅದ್ ನಂಬಿಕೆ ಉಳಿಸ್ಕೋಬೇಕಂತಾನೆ ಕೆಲ್ಸ ಮಾಡೋದು.
ಹಾ,
ಇಷ್ಟೆಲ್ಲಾ ಖರ್ಚು ಮಾಡಿ ನೋಡ್ಕೊಂಡ್ರುವೆ ಮನುಷ್ಯ ಇರಲ್ಲ, ನಾನು ಇನ್ ಯಾರಿಗ್ ಸಹಾಯ ಮಾಡ್ಬೇಕಣ್ಣ? ಒಂಥರ ನೀರಲ್ಲಿ ಹೋಮ ಮಾಡ್ದಂಗೆ.
ಮನುಷ್ಯ ಅಲ್ಲ ಬಿಡ್ರಿ, ನಿಯತ್ತಿಲ್ದೇ ಇರೋ ನಾಯಿಗಳು ಅಂದ್ರೆ ಇವ್ರೇನೆ. ಅವನಿಗೆ ಯಾರೂ ಇಲ್ಲ ರೀ.
ನೀರಲ್ಲಿ ಹೋಮ.
ನೀವು ತಂದೆ ತಾಯಿ ತರ ಹೆಂಗೋ ತಿನ್ಕೊಂಡು ಹೊಂದ್ಕೊಂಡು ಬದುಕಿರೋ ತನಕನೂ ಚೆನ್ನಾಗಿರ್ಲಿ ಅಂತ ನಾವ್ ಅಂದ್ಕೊಂಡ್ರೆ ಎಂತ ಕೆಲಸ ಮಾಡಿದ್ರಿ.
ಬಹಳ ಬೇಜಾರಾಯ್ತಣ್ಣ ಅದಕ್ಕೆ ನಿಮ್ಗೆ.
ಇಲ್ಲ, ಅವ್ನ್ ಎಲ್ಲಿಗ್ ಬಂದಿರ್ಬೋದು ಅಂತ ಒಂದ್ ಸ್ವಲ್ಪ ತಲಾಶ್ ಮಾಡ್ತೀನಿ, ಮಾಡ್ಬಿಟ್ಟು ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ.
ಆಯ್ತು, ಅಕಸ್ಮಾತ್ ಬಂದ್ರೆ ನನಗೆ ದಯವಿಟ್ಟು ಮಾಹಿತಿ ಕೊಡ್ರಣ, ಬೇಕಾದ್ರೆ ಅಲ್ಲೇ ಇರ್ಲಿ, ನಂಗೇನು ಬೇಜಾರಿಲ್ಲ.
ಹಾ,
ನಮ್ಗೊಂದು ಇನ್ಫಾರ್ಮ್ ಒಂದು ಲೆಟರ್ ಬರ್ಕೊಂಡ್ ಬೇಕಾದ್ರೆ ವಾಪಸ್ ಕಳ್ಸ್ಬಿಡ್ತೀನಿ.
ಖಂಡಿತ ಮಾಹಿತಿ ಕೊಡ್ತೀನಿ ನಿಮ್ಗೆ,
ಕಷ್ಟದಲ್ಲಿರೋ ತುಂಬಾ ಜನ ಅವ್ರೆ, ಅಂತವ್ರಿಗೆ ಮಾಡೋಣ.
ಖಂಡಿತ ಖಂಡಿತ ಸರ್.
Thanks ಅಣ್ಣ, ಒಂದ್ ಮಾಹಿತಿ ತಿಳಿಸ್ಬೇಕಾಯ್ತು, ಅದಕ್ಕೆ ಫೋನ್ ಮಾಡಿದೆ.
ಹಾ, ಓಕೆ. ಇಲ್ಲ, ಒಳ್ಳೇದಾಯ್ತು ಒಳ್ಳೇದಾಯ್ತು.
ಹಾ, thanks ಅಣ್ಣ. ಹಾ, ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ.
ಹಾ ಹಾ ಹಾ, ಬಾಯ್.